ಚಿಟಗುಪ್ಪ ಶ್ರಾವಣ ಮಾಸದ ನಿಮಿತ್ತ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಲ್ಲಿ ಅನ್ನದಾಸೋಹ. ಪವಿತ್ರ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಪಟ್ಟಣದ ಫಾತ್ಮಾಪುರ್ನ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ 7 ಗಂಟೆಗೆ ತಾಯಿಯ ವಿಶೇಷ ಪೂಜೆ ಜರುಗುತ್ತದೆ ಎಂದು ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಂಗ್ರಾಮ್ ರೆಡ್ಡಿ ರಾಂಪುರ್ ಮಾಧ್ಯಮದವರೊಂದಿಗೆ ಮಾತನಾಡಿ ತಿಳಿಸಿದರು. ನಂತರ ರಾಜ್ಕುಮಾರ್ ಆರ್ ಹಡ್ಪದ್ ಮಾತನಾಡಿ, ಬೇಡಿದವರಿಗೆ ಬೇಡಿದ ವರ ಕೊಡುವ ಫಾತ್ಮಾಪುರ್ನ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಅನ್ನದಾಸೋಹ ಖಾಂಡ್ ಜರುಗುತ್ತದೆ. ಬೆಳಗ್ಗೆ 10ರಿಂದ ಮಹಿಳಾ ತಾಯಂದಿರಿಂದ ಭಜನೆ ಕಾರ್ಯಕ್ರಮ ಜರುಗುತ್ತದೆ. ರಾತ್ರಿ 8 ಗಂಟೆಗೆ ಪುರುಷರಿಂದ ವಿಶೇಷ ಭಜನೆ ಕಾರ್ಯಕ್ರಮ ಜರುಗುತ್ತದೆ. ಸಮಸ್ತ ಸದ್ಭಕ್ತರು ಆಗಮಿಸಿ ಪ್ರಸಾದ ಸ್ವೀಕರಿಸಿ ತಾಯಿಯ ಆಶೀರ್ವಾದ ಪಡೆದುಕೊಂಡು ಹೋಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ಸಂಜೀವ್ ರೆಡ್ಡಿ ಮುಡ್ಬಿ, ಶಿವರಾಜ್ ರೆಡ್ಡಿ ಉಸ್ತಲೆ, ಬಸವರಾಜ್ ಚಿಂಚೋಳಿ, ಸಿದ್ದಾರೆಡ್ಡಿ, ಧರ್ಮಾರೆಡ್ಡಿ ಚಿಂಚೋಳಿ, ಶ್ರೀಕಾಂತ್ ರೆಡ್ಡಿ, ಭೀಮರೆಡ್ಡಿ ಚಿಂಚೋಳಿ, ಸುನೀಲ್ ರೆಡ್ಡಿ ಇಟಿಗ, ವೈಜನಾಥ್ ಮಟ್ಟಿ, ಕಾನರೆಡ್ಡಿ, ಶ್ರೀನಿವಾಸ್ ರೆಡ್ಡಿ ಮುಡ್ಬಿ, ಆಕಾಶ್ ರೆಡ್ಡಿ, ನಾಗರೆಡ್ಡಿ, ಜಗನ್ನಾಥ್ ರೆಡ್ಡಿ, ಶಿವಪುತ್ರ ರೆಡ್ಡಿ ರಾಂಪುರ್, ಸಂಗಮೇಶ್ ರೆಡ್ಡಿ, ಸಂಗಾರೆಡ್ಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, Bidar Veera News, ಚಿಟಗುಪ್ಪ.
ಪಟ್ಟಣದ ಫಾತ್ಮಾಪುರ ಗ್ರಾಮದಲ್ಲಿ ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನದಲ್ಲಿ ನಾಳೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅನ್ನದಾಸೋಹ ಕಾರ್ಯಕ್ರಮ ಇದೆ. ಅದೇ ಖಾಂಡ್ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಪೂಜೆ ಇದೆ, ದಿನವಿಡೀ ಭಜನೆ ಕಾರ್ಯಕ್ರಮ ಇದೆ. ಆದ ನಂತರ ಅನ್ನ ದಾಸೋಹನೂ ಇದೆ.
ಚಿಟಗುಪ್ಪ ಪಟ್ಟಣದ ಫಾತ್ಮಾಪುರ್ನಲ್ಲಿ ಪವಿತ್ರ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಜರುಗ್ತಾ ಇದೆ. ಸಮಸ್ತ ಭಕ್ತಾದಿಗಳು ಬೆಳಗ್ಗೆ 11 ಗಂಟೆಗೆ ಫಾತ್ಮಾಪುರಿನ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಒಂದು ದೇವಸ್ಥಾನದಲ್ಲಿ ಆಗಮಿಸಿ ದೇವಿಯ ಒಂದು ದರ್ಶನವನ್ನು ಪಡೆದುಕೊಂಡು ಎಲ್ಲರೂ ಈ ಒಂದು ಮಹಾಪ್ರಸಾದವನ್ನು ಸ್ವೀಕರಿಸ್ಕೊಳ್ಬೇಕಾಗಿ ಈ ಮಾಧ್ಯಮದ ಮೂಲಕ ನಾನು ಸಮಸ್ತ ಭಕ್ತಾದಿಗಳಿಗೆ ತಿಳಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲೇ ಬೆಳಗ್ಗೆ ಅಂದರೆ ನಾಳೆ ಸೋಮವಾರ ಬೆಳಗ್ಗೆ ವಿಶೇಷ ಪೂಜೆ, ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ವಿಶೇಷ ಪೂಜೆಯನ್ನು ಜರುಗ್ತದೆ. ತದನಂತರ ದಾಸೋಹ ಕಾರ್ಯಕ್ರಮವನ್ನು ಪ್ರಾರಂಭಗೊಂಡು ರಾತ್ರಿ ಭಜನೆ ಕಾರ್ಯಕ್ರಮವು ಕೂಡ ಅದ್ಧೂರಿಯಿಂದ ಜರುಗ್ತದೆ. ಅದಕ್ಕೆ ಸಮಸ್ತ ಫಾತ್ಮಾಪುರಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಈ ಮಾಧ್ಯಮದ ಮೂಲಕ ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ಆರ್ಥಿಕ ಸ್ವಾಗತವನ್ನು ಬಯಸ್ತೇನೆ. ಧನ್ಯವಾದಗಳು.